ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ರಿಪೋರ್ಟ್ ವಾರಪತ್ರಿಕೆಯ ಸಂಪಾದಕರು ಮತ್ತು ಕರುನಾಡ ಸಮರಸೇನೆಯ ರಾಜ್ಯಾಧ್ಯಕ್ಷರಾದಂತಹ ಐಗೂರು ಬಿಕೆ ಸುರೇಶ್ ರವರು ದಾವಣಗೆರೆಯ ಶಾಮನೂರು ರಸ್ತೆಯಲ್ಲಿರುವ ಬಾಪೂಜಿ ಸಮುದಾಯ ಭವನ ಆಟೋ ನಿಲ್ದಾಣವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಆಟೋ ಚಾಲಕರಿಗೆ ಯಾವುದೇ ರೀತಿಯ ತೊಂದರೆಯಾದರೂ ನಾವಿದ್ದೇವೆ. ಎಲ್ಲಿ ಆಟೋ ನಿಲ್ದಾಣಗಳಿಲ್ಲವೋ ಅಲ್ಲಿ ನಾವು ನಮ್ಮ ಸಂಘಟನೆಯಿಂದ ಆಟೋ ನಿಲ್ದಾಣಗಳನ್ನು ಮಾಡಿಕೊಡುವುದಾಗಿ ಭರವಸೆಯನ್ನ ನೀಡಿದರು. ಈ ಸಮಯದಲ್ಲಿ ಆಟೋ ಹಾಗೂ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ದರ್ಶನ್ ಎಂಎನ್, ದಾವಣಗೆರೆ, ವಿವ ನ್ಯೂಸ್ ಕನ್ನಡ.
ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಐಗೂರು ಸುರೇಶ್ ಅವರು ಮಾತಾಡ್ತಾರೆ. ಆಟೋದ ಘಟಕ ಉದ್ಘಾಟನೆ ಮಾಡಿದ್ದಾರೆ. ಇದ್ರ ಬಗ್ಗೆ ಏನಂತ ಕೇಳೋಣ.
ಕರುನಾಡ ಸಮರ ಸೇನೆ ಸತತ 25 ವರ್ಷದಿಂದ ಕನ್ನಡ ಪರ ಹೋರಾಟಗಳನ್ನು ಮಾಡ್ಕೊಂತ ಬಂದಿವಿ. ಈಗ ನಾವು ಆಟೋ ಘಟಕನ ಮಾಡ್ತಾ ಇದ್ದೀವಿ. ಆಟೋ ಚಾಲಕರ ದೀರ್ಘಕಾಲದ ಸಮಸ್ಯೆಗಳು ಏನಿದ್ದಾವೆ, RTO ಅಥವಾ SP ಅಥವಾ ಟ್ರಾಫಿಕ್ ಪೊಲೀಸ್ನವರ ನಿರಂತರ ಕಿರುಕುಳನ ಕನಿಷ್ಠ ಮಟ್ಟ ಅದ ಒಂದಿಷ್ಟು ಕಡಿಮೆ ಮಾಡಿಸೋ ಒಂದು ಪ್ರಯತ್ನವನ್ನು ಮಾಡೋದಕ್ಕೋಸ್ಕರ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡೋದಕ್ಕೆ ಕರುನಾಡ ಸಮರ ಸೇನೆ ಸಂಪೂರ್ಣವಾಗಿ ಬೆಂಬಲವಾಗಿರ್ತದೆ. ಆಟೋ ಚಾಲಕರ ಏನೇ ಸಮಸ್ಯೆ ಇದ್ರೂ ಕರುನಾಡ ಸಮರ ಸೇನೆ ದಿನದ 24 ಗಂಟೆಯಲ್ಲಿ ಯಾವ ಸಮಯದಲ್ಲಿ ಬೇಕಾದ್ರೂ ನಮಗೆ ಕರೆ ಮಾಡಿ ನಾವು ಜೊತೆಗಿರ್ತೀವಿ. ಅದು ನಮ್ಮ ಒಂದು ಭಾಗ, ಕರುನಾಡ ಸಮರ ಸೇನೆಯ ಆಟೋ ಘಟಕ ಕರುನಾಡ ಸಮರ ಸೇನೆಯ ಒಂದು ಭಾಗ ಆಗಿದೆ.
ಸರ್, ಆಟೋದವರೆಲ್ಲ ಕೆಟ್ಟವರು, ಬಾಡಿಗೆ ಜಾಸ್ತಿ ಇಸ್ಕೊಂತಾರೆ ಅಂತ ಎಲ್ಲರೂ ಮಾತಾಡ್ತಾರಲ್ಲ, ಸರ್ಕಾರನೇ ಒಂದು ರೀತಿಯಾಗಿ ಮಾತಾಡ್ತದೆ.
ಇಲ್ಲಿ
ಇದ್ರ ಬಗ್ಗೆ ನೀವೇನು?
ಇಲ್ಲ, ಇಲ್ಲಿ ಎಲ್ಲೋ ಇರ್ಬೋದು, ಕೆಲವು ಕೆಟ್ಟ ಅಭಿಪ್ರಾಯಗಳು ಬಂದೇ ಬರ್ತವೆ. ಕೆಲವು ಚಾಲಕರು ಮಾಡಿದ್ದು ಎಲ್ಲ ಚಾಲಕರಿಗೂ ಅನ್ವಯ ರೀತಿಯಲ್ಲಿ ವ್ಯವಸ್ಥೆ ಇದೆ. ನಮ್ಮ ಕರುನಾಡ ಸಮರ ಸೇನೆಯಿಂದ ಯಾವುದೇ ರೀತಿಯ ಅಂತಹ ತಪ್ಪುಗಳನ್ನ ಆಗದಂಗೆ ನಾವು ನೋಡ್ಕೊಂತೀವಿ. ಕಾನೂನನ್ನ ಪರಿಪಾಲನೆ ಮಾಡ್ತೀವಿ, ಸಂಚಾರಿ ನಿಯಮಗಳನ್ನ ಪರಿಪಾಲನೆ ಮಾಡ್ತೀವಿ ಅನ್ನೋದನ್ನ ಹೇಳ್ತೀವಿ.